ಕೆಕೆ ಜಯಣ್ಣ ಅಂತ ಹೇಳಿ, ನಾವು ಮೂಲತಃ ಹಾಸನ ಜಿಲ್ಲೆ ಅರಕಲಗೂಡು ತಾಲೂಕು ಕೊಣನೂರಿನವರು. ನಾವು ಮೈಸೂರಿಗೆ ಬಂದು ಸುಮಾರು 20 ವರ್ಷಗಳಾಯಿತು. ತಾಯಿ ಚಾಮುಂಡೇಶ್ವರಿನ ನಂಬಿ ಬಂದು ನಾವು ಇಲ್ಲಿ ನೆಲೆಸಿದೀವಿ. ಇವತ್ತು ನಮ್ಮ ಸ್ವಗೃಹದಲ್ಲಿ ನೂರಾರು ಜನಕ್ಕೆ ಒಂದು ಅನ್ನ ಸಂತರ್ಪಣೆಯನ್ನು ಕೂಡ ಏರ್ಪಡಿಸಿದೀವಿ. ಆ ತಾಯಿ ಚಾಮುಂಡೇಶ್ವರಿ ಈ ನಾಡಿನ ಜನತೆಗೆ ಎಲ್ರಿಗೂ ಒಂದು ಒಳ್ಳೆದನ್ನ ಕರುಣಿಸ್ಲಿ, ಒಳ್ಳೆದನ್ನ ಮಾಡ್ಲಿ ಅಂತ ಹೇಳಿ ಶುಭವನ್ನು ಹಾರೈಸ್ತಾ ನನ್ನ ಮಾತನ್ನು ಮುಗಿಸ್ತೀನಿ.
ಇವತ್ತು ತಾಯಿ ಚಾಮುಂಡೇಶ್ವರಿ ಹಬ್ಬವನ್ನ ನಮ್ಮ ಸನ್ಮಾನ್ಯ ಶ್ರೀ ಜಯಣ್ಣ ಕೆಕೆ ಅವರು ಒಳ್ಳೆ ಬಿಸ್ನೆಸ್ ಮ್ಯಾನ್ಗಳು, ಜೊತೆಗೆ ಸಹೃದಯಿಗಳು, ಸಮಾಜ ಸೇವೆ ಮಾಡ್ಕೊಂಡು ಬಂದಿದ್ದಾರೆ. ಇವತ್ತು ಅವರು ನಮ್ಮ ಮೈಸೂರಿನಲ್ಲಿ ಇವತ್ತು ತಾಯಿ ಚಾಮುಂಡೇಶ್ವರಿ ಹಬ್ಬವನ್ನು ಆಚರಿಸಿದ್ರೆ ನೂರಾರು ಜನಕ್ಕೆ ಅನ್ನ ಸಂತರ್ಪಣೆ ಮಾಡ್ತಿದ್ದಾರೆ. ಅವ್ರಿಗೆ ಆ ತಾಯಿ ಚಾಮುಂಡೇಶ್ವರಿ ಆರೋಗ್ಯ ಐಶ್ವರ್ಯ ಅವ್ರ ಕುಟುಂಬಕ್ಕೆ ನೀಡ್ಲಿ ಅಂತ ಹೇಳ್ತಿ, ಮುಂದಿನ ದಿನಗಳಲ್ಲಿ ಅವ್ರು ಒಳ್ಳೆ ರೀತಿ ಈ ರೀತಿ ದಾನ ಧರ್ಮಗಳನ್ನ ಮಾಡ್ಲಿ ಅಂತ ಹೇಳ್ತಾ, ತಾಯಿ ಚಾಮುಂಡೇಶ್ವರಿ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಹನುಮಂತರಾಜು, ಸಮಾಜ ರಕ್ಷಣಾ ರಾಜ್ಯಾಧ್ಯಕ್ಷ, ಮೈಸೂರು.
ಎಲ್ಲರಿಗೂ ನಮಸ್ಕಾರ. ಗಿರೀಶ್ ಶಿವಾರ್ಚಕ ಮಾತಾಡ್ತೀನಿ, ಕಸ್ತೂರಿ ಕರ್ನಾಟಕ ನ್ಯಾಯಪರ ವೇದಿಕೆ ರಾಜ್ಯಾಧ್ಯಕ್ಷ. ಸ್ನೇಹಿತರೆ, ಇದು ಮೊದಲನೇ ಆಷಾಢ ಶುಕ್ರವಾರ. ಈ ಮೊದಲನೇ ಆಷಾಢ ಶುಕ್ರವಾರದಂದು ನಮ್ಮ ಜಯಣ್ಣವರು ಕುಟುಂಬ ಸಮೇತ ಬಂದು ಒಂದು ನೂರಾರು ಜನಕ್ಕೆ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಆಯೋಜನೆ ಮಾಡಿದ್ದಾರೆ. ಅವ್ರಿಗೆ ಮೊದಲನೇದಾಗಿ ತುಂಬ ಹೃದಯದ ಧನ್ಯವಾದಗಳು. ಯಾಕಂದ್ರೆ ಈ ನಡುವೆ ಜನಸಾಮಾನ್ಯರು ಕೇವಲ ದುಡ್ಡಿಗಾಗಿರ್ತಾರೆ ಹೊರತು ಯಾರು ಸಮಾಜ ಸೇವೆಗೆ ಮುಂದೆ ಬರಲ್ಲ. ನಮ್ಮ ಜಯಣ್ಣ ಅಂತವರು ಸಮಾಜ ಸೇವೆಗಾಗಿ ಅನ್ನದಾಸೋಹ ಮಾಡ್ತಿರೋದು ನಮ್ಮೆಲ್ಲರಿಗೂ ಕೂಡ, ನಾವು ಕೂಡ ಅವರ ಬಿಲ್ಡಿಂಗ್ ಟೆನೆಂಟ್, ನಮಗೂ ಕೂಡ ಅವರ ಆಶೀರ್ವಾದ ಇರುತ್ತೆ. ಅವರು ಮಾಡೋ ಸಮಾಜ ಸೇವೆಯಲ್ಲಿ ನಮಗೂ ಕೂಡ ಪಾಲಿರುತ್ತೆ ಅಂತ ಹೇಳ್ತಾ ಜಯಣ್ಣವ್ರಿಗೆ ಮತ್ತೆ ಅವ್ರ ಕುಟುಂಬಕ್ಕೆ ಈ ಅನ್ನ ಸಂತರ್ಪಣೆ ಮಾಡ್ತಿರೋದ್ರಿಂದ ಒಳ್ಳೇದ್ ಮಾಡ್ಲಿ ತಾಯಿ ಚಾಮುಂಡೇಶ್ವರಿ ಅಂತ ನಾನು ಹರಸ್ತೀನಿ. ನಮಸ್ಕಾರ.
ಈ ದಿನ ಬಹಳ ಮಹತ್ವವಾದ ದಿನ. ಯಾಕೆಂದ್ರೆ ಇವತ್ತು ಆಷಾಢ ಶುಕ್ರವಾರ. ನಮ್ಮ ಸಂಸ್ಕೃತಿಯ ನಂಬಿಕೆ ಹೇಗೆ ಅಂದ್ರೆ, ಆ ದೇವಿ ಚಾಮುಂಡಿನೇ ಭೂಮಿಗೆ ಇಳಿದು ನಮ್ಮನ್ನು ಹರಿಸ್ತಾಳೆ ಅಂತ. ಆ ನಂಬಿಕೆ ನಿಜವಾಗ್ಲೂ ಬಹಳ ಸತ್ಯವಾದದ್ದು. ಯಾಕೆಂದ್ರೆ ನಮ್ಮ ಎಲ್ಲ ಕನ್ನಡಿಗರು ಈ ದಿನ ಬಹಳ ಶ್ರದ್ಧೆಯಿಂದ ಭಕ್ತಿಯಿಂದ ಆ ತಾಯಿಯನ್ನ ನಾವು ನೆನೆಸಿ ಅವಳಿಗೆ ನಾವು ಸದಾಕಾಲ ನಮ್ಮ ಶಿರಸ್ಸನ್ನ ಅವಳ ಅಡಿಯಲ್ಲಿ ಕಾಲಡಿಯಲ್ಲಿ ಇಟ್ಟು ನಾವು ಇವತ್ತು ಬಹಳ ನಮ್ರತೆಯಿಂದ ನಮಸ್ಕಾರ ಮಾಡ್ತೀವಿ ಅವಳನ್ನ. ಅವಳು ಆ ನಂಬಿಕೆ ಪ್ರಕಾರ ಎಲ್ಲರಿಗೂ ಅವಳು ಹರ್ಸೆ ಹರಿಸ್ತಾಳೆ ಎಂಬ ನಮಗೆ ಆ ಒಂದು ಆಸೆ ಇದ್ದದ್ದು ಇರೋದು ಹೌದು. ಹಾಗಾಗಿ ಈ ದಿನ ನಾನು ಎಲ್ಲರ ಪರವಾಗಿ ಆ ತಾಯಿ ಚಾಮುಂಡೇಶ್ವರಿಯಲ್ಲಿ ಕೈ ಮುಗಿದು ನಮ್ಮ ಎಲ್ಲರಿಗೂ, ಸಮಸ್ತ ಕನ್ನಡಿಗರಿಗೂ ಎಲ್ಲರಿಗೂ ಇವತ್ತು ಒಳ್ಳೇದು ಮಾಡ್ಲಿ ಅಂತ ನಾನು ಕೋರುತ್ತೇನೆ. ನಮಸ್ಕಾರ.